ನಾವು ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಕೊಡಕ್ಕೆ ರೆಡಿ ಇಲ್ಲ.
ನಾವು ರೈತರು ಜಮೀನ್ ಯಾವ ಕಾಲಕ್ಕೂ ಬಿಡೋದೇ ಇಲ್ಲ, ಪ್ರಾಣನ ಬಿಟ್ಟೇರಿ ಜಮೀನ್ ಬಿಡೋದೇ ಇಲ್ಲ ನಾವು.
ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಕೊಡಲ್ಲ. ನಾವು
ನಾವು ಪ್ರಾಣನ ಬಿಟ್ಟೇವೆ, ನಾವು ಭೂಮಿನಂತೂ ಬಿಡಲ್ಲ.
ಪ್ರಾಣ ಆದ್ರೂ ಬಿಡ್ತೀರಿ, ಜಮೀನ್ ಮಾತ್ರ ಕೊಡಲ್ಲ ನಾವು.
ನಮ್ಮ ಭೂಮಿ ನಾವು ಕೊಡೋದಿಲ್ಲ, ಕೊಡೋ ಭೂಮಿ ಅಂತೂ ಕೊಡಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳಾದಂಥ ಬಸವಾಪಟ್ಟಣ, ತಾದೂರು, ತೊಟ್ಲಗಾನಹಳ್ಳಿ, ನಡಿಪನಾಯಕನಹಳ್ಳಿ, ಯಣಂಗೂರು, ಚೊಕ್ಕಂಡಹಳ್ಳಿ, ಹೊಸಪೇಟೆ, ಎದಲತಿಪ್ಪೇನಹಳ್ಳಿ, ದೇವಗಾನಹಳ್ಳಿ, ಗೊಲ್ಲಹಳ್ಳಿ, ಅರಿಕೇರಿ, ಕೊಲಮೆ ಹೊಸೂರು, ಸಂಜೀವಪುರ ಈ ಹದಿಮೂರು ಹಳ್ಳಿಗಳಲ್ಲಿ ಒಟ್ಟು ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆ ಜಮೀನನ್ನು ಕೆಐಎಡಿಬಿ ಅಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಭೂಸ್ವಾಧೀನ ನೋಟಿಫಿಕೇಶನ್ ಮಾಡಿ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದೆ. ಈ ಅಧಿಸೂಚನೆ ಹೊರಡಿಸಿರುವಂತಹ ಹದಿಮೂರು ಹಳ್ಳಿಗಳ ಒಟ್ಟು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ ಜಮೀನು ಏನಿದೆ ಆ ಜಮೀನು ಅತ್ಯಂತ ಫಲವತ್ತಾದ ಭೂಮಿಯಾಗಿರುತ್ತದೆ. ಈ ವಿಡಿಯೋದಲ್ಲಿರುವ ದೃಶ್ಯಾವಳಿಗಳಲ್ಲಿ ನೀವು ಕಾಣಬಹುದು, ಪ್ರತಿ ಜಮೀನಿನಲ್ಲಿ ರೈತರು ಫಲವತ್ತಾದ ತೋಟಗಾರಿಕೆ ಬೆಳೆಗಳನ್ನು ಬೆಳೆದಿದ್ದಾರೆ. ಮಾವು, ಸೀಬೆ, ದ್ರಾಕ್ಷಿ, ಶುಂಠಿ ಹಾಗೆ ತರಕಾರಿ ಬೆಳೆಗಳನ್ನ ಇವುಗಳ ಜೊತೆಗೆ ಈ ಪ್ರದೇಶದಲ್ಲಿ ಪ್ರಮುಖವಾಗಿ ರೇಷ್ಮೆ ಬೆಳೆಯಾದಂತಹ ಹಿಪ್ಪುನೇರಳೆಯನ್ನು ಸಹ ತುಂಬಾ ಜನ ಬೆಳೀತಾ ಇದ್ದಾರೆ. ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆಯಲ್ಲಿ ಯಾವುದೇ ರೀತಿಯ ಖಾಲಿ ಜಮೀನು ಇರೋದಿಲ್ಲ. ಎಲ್ಲಾ ಜಮೀನಿನಲ್ಲೂ ಯಾವುದಾದರೂ ಒಂದು ತೋಟಗಾರಿಕೆ ಬೆಳೆಯನ್ನ ಬೆಳೀತಾ ಇದ್ದಾರೆ ಅಥವಾ ಅಗ್ರಿಕಲ್ಚರಲ್ ಬೆಳೆಗಳಾದಂತಹ ರಾಗಿ, ಜೋಳ ಈ ತರದ ಕ್ರಾಪ್ ಅನ್ನಾದರೂ ರೈತರು ಬೆಳೀತಾ ಇದ್ದಾರೆ. ಇಂತಹ ಫಲವತ್ತಾದ ಜಮೀನನ್ನ ಸರ್ಕಾರ ಕೆಐಡಿಬಿ ಮುಖಾಂತರ ನೋಟಿಫಿಕೇಶನ್ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿ ವಶಪಡಿಸಿಕೊಳ್ಳಲು ತಯಾರಿ ನಡೆಸಲಾಗ್ತಾ ಇದೆ. ಇದನ್ನ ಈ ಭಾಗದ ರೈತರು ಬಲವಾಗಿ ವಿರೋಧಿಸುತ್ತಿದ್ದಾರೆ. ಆದರೂ ಸರ್ಕಾರ ಈ ವಿಚಾರವಾಗಿ ಯಾವುದೇ ರೀತಿಯ ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ರೈತರು ಸುಮಾರು ಸರಿ ಈ ವಿಚಾರವಾಗಿ ಹೋರಾಟಗಳನ್ನು ನಡೆಸಿದ್ದಾರೆ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ರೈತರು ಫ್ರೀಡಂ ಪಾರ್ಕ್ಗೆ ಹೋಗಿ ಸ್ಟ್ರೈಕ್ ಮಾಡಿದ್ದರು. ಹಾಗೆಯೇ ಮೂರು ಬಾರಿ ಚಿಕ್ಕಬಳ್ಳಾಪುರ ಡಿಸಿ ಆಫೀಸ್ನಲ್ಲೂ ಸಹ ಸ್ಟ್ರೈಕ್ ಮಾಡಿದ್ದರು. ಹಾಗೆಯೇ ಎರಡು ಬಾರಿ ತಾಲೂಕು ಆಫೀಸ್ಗೂ ಹೋಗಿ ಸ್ಟ್ರೈಕ್ ನಡೆಸಲಾಗಿತ್ತು. ಹಾಗೇನೆ ಕೆಐಡಿಬಿ ಅಧಿಕಾರಿಗಳು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ನಂತರ ಆ ಭಾಗದ ರೈತರಿಗೆ ನೋಟಿಸ್ ಅನ್ನು ಜಾರಿ ಮಾಡಿ ಜಮೀನನ್ನ ಸರ್ಕಾರಕ್ಕೆ ಕೊಡೋದಕ್ಕೆ ಇಷ್ಟ ಇದೆಯಾ ಇಲ್ಲೋ ಅನ್ನೋ ಮಾಹಿತಿಯನ್ನ ಸಂಗ್ರಹಣೆ ಮಾಡಲಾಗಿತ್ತು. ಅಲ್ಲಿಯೂ ಸಹ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳ ಕಚೇರಿಯಲ್ಲೂ ಸಹ ನಮ್ಮ ಜಮೀನನ್ನ ಕೊಡೋದಕ್ಕೆ ಇಷ್ಟ ಇಲ್ಲ, ಹಾಗೇನೆ ನಾವು ವ್ಯವಸಾಯವನ್ನೇ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸಹ ಇಂತಹ ಫಲವತ್ತಾದ ಜಮೀನನ್ನ ರೈತರಿಂದ ಕಸಿದುಕೊಳ್ಳುವ ಹುನ್ನಾರ ನಡೀತಾ ಇದೆ. ಇದನ್ನ ಆ ಭಾಗದ ಎಲ್ಲ ರೈತರು ವಿರೋಧಿಸ್ತಾ ಇದ್ದಾರೆ. ಕೆಲವು ರೈತರು ತಮ್ಮ ಆಕ್ರೋಶವನ್ನು ತೋರಿಸ್ತಾ ಇರೋ ವಿಡಿಯೋಸ್ ಅನ್ನ ಇಲ್ಲಿ ನೀವು ನೋಡ್ಬೋದು.
K I D B notification ಅಂತೇಳಿ ಮಾಡಿ ಈ ಜಮೀನ ಅಕ್ವಜೇಷನ್ ಮಾಡ್ಕೊಂಡು ಎಲ್ಲಿಂದ ಬರೋ ಕಂಪ್ನಿಗಳಿಗೆ ಕೊಟ್ಟು ಇಲ್ಲಿರೋ ರೈತರನ್ನ ಒಕ್ಕಲೆಬ್ಬರಿಸಿ ಇಲ್ಲಿ ದುಡ್ಕೊಂಡು ತಿಂತಾ ಇರೋರು. ಇನ್ನು ನಮ್ಮ ತಾತನ ಮುತ್ತಾತನ ಕಾಲದಾಗಿನ ಜಮೀನುಗಳು ನಮ್ಗೆ ಬಳುವಳಿಯಾಗಿ ಬಂದಿರೋವು. ನಾವು ನಮ್ಮ ಜಮೀನಾಗ ಬಳ್ಕೋದು ಬಿಟ್ಟು ನಾವು ಹೋಗಿ ಈ ಜಮೀನನ್ನ ಇವ್ರಿಗೆ ಕೊಟ್ಬಿಟ್ಟು ನಾವು ಎಲ್ಲೋ ಹೋಗಿ ಎಲ್ಲೋ ಹೋಗಿ ನಾವು ಜಮೀನು ಕೊಂಡು ನಾವು ಅಲ್ಲಿ ಪ್ರಪಂಚದಲ್ಲಿ ಬಿದ್ದು ಬದುಕಕ್ಕಾಗ್ತದ?
ಸರ್ಕಾರ ಬಂದು ಇಲ್ಲಿ ನೋಡ್ಬೇಕು, ರೈತರ ಕಷ್ಟ ಏನು, ಹೆಂಗ್ ಬೆಳೆ ಬೆಳೆದವ್ರು ಏನು, ನಾವು ಬೆಳೆದಿದ್ದ ಬೆಳೆ ನೀವು ತಿನ್ನೋದು. ನೋಡ್ರಿ, ಮೇವುಗಳು ಮೆಟ್ರಿ ಎಲ್ಲ ಹೆಂಗ್ ತತ್ತಾ ಇದ್ರು ನೋಡ್ರಿ, ಹೆಂಗೈತ್ ನೋಡ್ರಿ. ನಾವು ಹಸುಗಳು ಮೇಯಿಸಿ ಹಾಲು ಕರೆದು ಹಾಕಿ ನೀವೆಲ್ಲ ಅದೇ ಕುಡಿಯೋದು. ನಾವು ಪ ಪುರಾತನ ಕಾಲದಾಗ ಜಮೀನುಗಳಾಗ ನಾವು ಜೀವನ ಮಾಡೋದು, ಗೊತ್ತಾಯ್ತಾ ಸ್ವಾಮಿ? ನೀವು ರೈತರ ಬಗ್ಗೆ ಕರುಣೆ ತೋರ್ಯ. ನೀವು ಇವರು ಕಂಪ್ನಿಗಳವ್ರ ಪರವಾಗೆಲ್ಲ ನೀವು ಕಂಪ್ನಿ ಅವ್ರ ಪರವಾಗಿ ನೀವು ಕರುಣೆ ತೋರೋದಲ್ಲ.
ಸರ್, ನೀವು ಜಮೀನು ಎಷ್ಟಿದ್ರೆ ಅಷ್ಟು ನೀವು ಇಸ್ಕೊತಾ ಇದ್ದೀರಾ. ನಮ್ಮ ಮಕ್ಕಳು ಮರಿ ನಾವೇನು ತಿನ್ನಬೇಕು? ಮೂರು ಕೆ ಜಿ ರಾಗಿ ಕೊಡ್ತೀರಾ, ತಿಂಗಳೆಲ್ಲ ರಾಗಿ ಆಗುತ್ತಾ ನಮಗೆ? ನಾವೇನು ತಿನ್ಬೇಕು ಸರ್? ಯಾವ ಇರೋವರೆಗೂ ರಾಗಿ ಒಂದು ತಿಂಗ್ಳಾಗ ಹದಿನೈದು ದಿವಸ ಕೂಡ ರಾಗಿ ಕೊಟ್ಟಿದ್ದ ಅಕ್ಕಿ ಆಗಲ್ಲ. ಆಮೇಲೆ ನಾವು ಜಮೀನು ಕಿತ್ಕೊಂಬಿಡ್ತೀರ, ನಾವೆಲ್ಲೋಗ್ಬೇಕು ಸರ್? ಭಿಕ್ಷೆ ಬೇಡಕ್ಕೆ ಒಂದು ತಟ್ಟೆ ಒಂದು ಪ್ಲೇಟು ಕೊಟ್ಬಿಡ್ರಿ, ಹಂಗೆ ಸೊಸೈಟಿಯಿಂದ ಬೇಡ್ಕೊಂಬಿಡ್ತೀವಿ.
ನಮ್ಗೆ ಯಾವುದೇ ಕಂಪ್ನಿ ಬೇಡ, ನಮ್ಮ ಕಂಪ್ನಿ ಇದೇ ಸಾಕು. ನಮ್ಗೆ ಮಣ್ಣೇ ಕಂಪ್ನಿ. ನಮ್ಗೆ ಏನು ಬೇಕೋ ಬೆಳಿತೀವಿ ನಾವು, ಏನು ಬೇಕೋ ಬೆಳಿತೀವಿ ಮಣ್ಣಲ್ಲಿ. ಇನ್ನು ಕಂಪ್ನಿಯಲ್ಲಿ ರಾಗಿ ಬೆಳೆಯೋಕ್ಕಾಗಲ್ಲ, ಅಕ್ಕಿ ಬೆಳೆಯೋಕ್ಕಾಗಲ್ಲ, ಅನ್ನ ತಿನ್ನೋಕ್ಕಾಗಲ್ಲ. ಅಡುಗೆ ಮಾಡ್ಬೇಕಾದ್ರೂ ಮಡಿಕೆ ಬೇಕು, ಮಡಿಕೆ ಮಾಡ್ಬೇಕಾದ್ರೆ ಮಣ್ಣೇ ಬೇಕು.
ನೋಡಿ ಬೆಳೆ ಹೇಗಿದೆ ಅಂತ ನೋಡಿ, ಕೈ ಕಾಲು ನೋಡ್ರಿ, ಬ ಕಳೆ ಕೀಳ್ತಾ ಇದ್ದೀನಿ ಹೊಲದಲ್ಲಿ ಕಷ್ಟಪಟ್ಟು, ಭೂಮಿಗೆ ಕಷ್ಟಪಟ್ಟು ಊಟ ಇಲ್ಲ ಇನ್ನೂ. ನಾವು ನೀವು ಇಷ್ಟೊತ್ತಿಗೆ ಎರಡು ಸರಿ ಬ್ರೇಕ್ಫಾಸ್ಟು ಟಿಫನ್ ಎಲ್ಲ ಮುಗಿಸಿತೀರಿ ಆರಾಮಾಗಿ, ನಾವಿನ್ನ ಒಟ್ಟಿಗೆ ಊಟ ಮಾಡಿಲ್ಲ. ಮನೆಗೆ ಹೋದ್ರೆ ಕೆಲಸ ನಿಂತೋಗುತ್ತೆ ಅಂತ ಹೇಳ್ಬಿಟ್ಟು ಕಳೆ ಕೀಳ್ತಾ ಇದ್ದೀವಿ ಹೊಲದಲ್ಲಿ. ಕಳೆ ಕಿತ್ತು ಭೂಮಿಯಲ್ಲಿ ಕಷ್ಟಪಟ್ಟು ಬೆಳೆದು ವರ್ಷಕ್ಕೊಂದ್ಸರಿ ನಾವು ಬೆಳ್ಕೊಂಡು ಹೊಟ್ಟೆಗೆ ಬೆಳ್ಕೊಂಡು ತಿಂತೀವಿ. ಅದನ್ನು ನೀವು ಕಿತ್ಕೊಂಡ್ಬಿಟ್ರಿ ಅಂತಂದ್ರೆ ಯಾವ ರೀತಿ ನಾವು ಜೀವನ ಮಾಡ್ಬೇಕು ನೀವೇ ಹೇಳ್ರಿ. ಹಾಂ.
ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ ಅವರು ಬರಡು ಭೂಮಿ ಅಂತೇಳಿ ನಮ್ಮನ್ನ ಗುರುತಿಸ್ತೇವ್ರಿ. ಆದರೆ ಇದು ನಮ್ಮ ಭೂಮಿ ಗಂಡು ಭೂಮಿ. ಈ ಭೂಮಿನಾಗ ಏನು ಬೆಳೆಯೋಕ್ಕಾಗಲ್ಲ ಅಂತಂತ ಅಂದ್ಕೊಂಡವ್ರೆ. ಅದು ಎಲ್ಲ ಪ್ರತಿಯೊಂದು ಬೆಳೆನೂ ಬೆಳಿಬೋದು. ಆದರೆ.
ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಇದು ಫಲವತ್ತಾದ ಭೂಮಿನೇ. ನಿಮಗೆ ಕಾಣಿಸ್ತಾ ಇದೆಯಲ್ಲ ಮೀಡಿಯಾದವರೇ, ನೋಡಿ ನೀವೇ. ಇದು ಗುಡ್ಡಗಾಡು ಪ್ರದೇಶನ, ಇಲ್ಲ ಕಲ್ಲುಗಳು ಇರ್ತಕ್ಕಂಥ ಪ್ರದೇಶನ, ಇಲ್ಲ ಏನಾದರೂ ಬೇರೆ C A C and D ಲ್ಯಾಂಡಾ? ಇದು ಒಳ್ಳೆ ಫಲವತ್ತಾದ ಭೂಮಿ, ಬಂಗಾರ ಬೆಳೆಯಂಥ ಭೂಮಿ. ಈ ನಾವು ಜೀವನಾದರೂ ಕೊಟ್ಟೆವು, ನಾವು ಪ್ರಾಣನಾದರೂ ಬಿಟ್ಟೆವು, ಈ ರಕ್ತನಾದರೂ ಕೊಟ್ಟೆವು, ಈ ಭೂಮಿ ಬಿಡಕ್ಕೆ ನಮ್ಗೆ ಇಷ್ಟ ಇಲ್ಲ.
ರೇಷ್ಮೆ ಮಾಡ್ತಾಯಿದ್ದೀವಿ, ಹಸು ಸಾಕಾಣಿಕೆ ಮಾಡ್ತಾಯಿದ್ದೀವಿ, ಕುರಿ ಸಾಕಾಣಿಕೆ ಮಾಡ್ತಾಯಿದ್ವಿ, ಮಕ್ಕಳು ವಿದ್ಯಾಭ್ಯಾಸ ಇಂಜಿನಿಯರಿಂಗ್ ಮಾಡಿಸ್ತಾ ಇದ್ವಿ. ಎಲ್ಲ ಈ ರೇಷ್ಮೆ ಇದರಿಂದ ನಾವು ಜೀವನ ನಡೀತಾ ಇದೆ. ಇವರೇನಾದರೂ ನಾವು ಮಾಡ್ತಾರೋ ಪ್ರಯತ್ನಗಳಿಗೆ ಧಿಕ್ಕರಿಸಿ ಜಮೀನು ಅಕ್ವೈರ್ ಮಾಡೇಬೇಕಂತ ಬಂದರೆ ಜಮೀನುಗಳಲ್ಲೇ ಆತ್ಮಹತ್ಯೆ ಮಾಡ್ಕೊಂತೀವಿ ಹೊರತು ಜಮೀನು ಬಿಟ್ಕೊಡಲ್ಲ ಅಂತ.
ದಯವಿಟ್ಟು ರೈತರ ಭೂಮಿ ಉಳಿಲಿ. ರೈತರು ಅನ್ನ ತಿಂದರೆ ನೀವು ಅನ್ನ ತಿನ್ನೋಕ್ಕಾಗೋದು. ಮುಂದಿನ ದಿನಗಳಲ್ಲಿ ಭಾಳ ಉಗ್ರವಾದ ಹೋರಾಟ ಆಗುತ್ತೆ. ಇದ್ರ ಮುಖಾಂತರ ಎಚ್ಚರಿಕೆ ಕೊಡ್ತಾ ಸರ್ಕಾರಕ್ಕೆ ಗಮನ ಸೆಳಿ.
ಈ ಸರ್ಕಾರ ಏನು ಅನ್ನ ಭಾಗ್ಯ ಇನ್ನೊಂದು ಭಾಗ್ಯ ಕೊಡ್ತದೆ, ಆ ಭಾಗ್ಯ ನಮ್ಗೆ ಏನು ಬೇಕಿಲ್ಲ. ಅವ್ರ ಪಂಚ ಗ್ಯಾರಂಟಿ ಬದಲು ನಮ್ಗೆ ಭೂ ಗ್ಯಾರಂಟಿ ಒಂದು ಕೊಟ್ಬಿಟ್ರೆ ಸಾಕು, ನಾವು ಅದರಲ್ಲೇ ಜೀವನ ಮಾಡ್ಕೊಂಡು ನಮ್ಮ ಮಕ್ಕಳು ಮರಿನೆಲ್ಲ ಸಾಕಂತೀವಿ. ಈಗ ನಮ್ಮ.
ನಮ್ಮ ಜಮೀನು ನಾವು ಇದಕ್ಕೆ ಕೆ ಇ ಡಿ ಬಿಗೆ ಕೊಡೋದಿಲ್ಲ.
ಕಿತ್ಕೊತಾ ಇದ್ದಾರೆ.
ನಾನು ಜಮೀನು ಕೊಡೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಕೊಡಲ್ಲ. ನಾವು
ಪ್ರಾಣ ಆದ್ರೂ ಬಿಡ್ತೀರಿ, ಜಮೀನ್ ಮಾತ್ರ ಕೊಡಲ್ಲ. ನಾವು
ನಾವು ಪ್ರಾಣನ ಬಿಟ್ಟೇವೆ, ನಾವು ಭೂಮಿನಂತೂ ಬಿಡಲ್ಲ.
ನಾವು ರೈತರು ಜಮೀನ್ ಯಾವ ಕಾಲಕ್ಕೂ ಬಿಡೋದೇ ಇಲ್ಲ. ಪ್ರಾಣನ ಬಿಟ್ಟೇರಿ, ಜಮೀನ್ ಬಿಡೋದೇ ಇಲ್ಲ ನಾವು. ಹಾ,
ಬರಡು ಭೂಮಿ ಐತೆ, ಅಲ್ಲಿ ಮಾಡ್ಕೊಳ್ರಿ. ಇಂಥ ಭೂಮಿನ ಮಾತ್ರ ನಮ್ಮ ನಾವು ಪ್ರಾಣ ಹೋದ್ರೂ ಬಿಡಲ್ಲ.
ಜಮೀನ್ ಮಾತ್ರ ಕೊಡಲ್ಲ ನಾವು. ನಾವು ಜಮೀನ್ ಕೊಡಲ್ಲ. ನಮ್ದು
ನಮ್ಮ ಭೂಮಿ ನಾವು ಕೊಡೋದಿಲ್ಲ. ಕೊಡೋ
ನಾವು ಇದನ್ನ ಕೊಟ್ಬಿಟ್ಟು ಎಲ್ಲಿಗೆ ಹೋಗಕ್ಕಾಗ್ತದ? ಎಲ್ಲಿಗೂ ಹೋಗೋಕ್ಕಾಗಲ್ಲ. ನಮ್ಮನ್ನೇನಾದ್ರೂ ಪಾಕಿಸ್ತಾನಕ್ಕೆ ಕಳ್ಸಂಗಿದ್ರೆ ಅವರು ಒಂದು ನಿರ್ಣಯ ತಗೊಂಡು ನಮ್ಮನ್ನ ತಗೊಂಡೋಗಿ ವಾಕ ಗಡಿನಾಗ ಬಿಟ್ಬಿಡ್ಬೋದು. ರೈತರನ್ನೆಲ್ಲ ಹಾಳು ಮಾಡಕ್ಕೆ ಹೊರಟವ್ರಿ. ಇದು ಒಂದು ಸರಿಯಲ್ಲ, ಸಮಂಜಸ ಅಲ್ಲ. ಈ ರೈತರನ್ನ ಉಳಿಸ್ಬೇಕು. ಯಾರು
ಬರಡು ಭೂಮಿನಲ್ಲಿ ಶುಂಠಿ ಬೆಳೀತದ, ರೋಸ್ ಬೆಳೀತದ, ದ್ರಾಕ್ಷಿ ಬೆಳೀತದ, ದಾಳಿಂಬೆ ಬೆಳೀತದ. ಇವೆಲ್ಲ ಬೆಳೆದು ಇವತ್ತು ನೀವೇನು ಒಂದು ಕೋಟಿ ಒಂದೂವರೆ ಕೋಟಿ ಅಂತ ಹೇಳ್ತಿರಲ್ಲ, ಆ ಕೋಟಿ ನಾವೇ ಬೆಳೀತಾ ಇದ್ದೀವಿ. ನಾವೇ ಒಂದು ಎಕರೆಗೆ ಮಿನಿಮಮ್ ಒಂದು ವರ್ಷದಲ್ಲಿ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಒಂದು ತಿಂಗಳಲ್ಲಿ ಕೆಲಸ ಕೊಡ್ತಾ ಇದ್ದೀವಿ. ನೀವೇನು ಕೆಲಸ ಕೊಡೋದು? ನಾವೇ ರೈತರಾಗಿರೋಂಥವ್ರೆ ಬೇಜಾನು ಕೆಲಸ ಹುಟ್ಟಾಕಿದ್ದೀವಿ. ಇವತ್ತು ಭೂಮಿ ಅಂತೂ ಕೊಡಲ್ಲ. ಈ ಪ್ರಾಣ ಕೊಟ್ಟೆ ಹೊರತು ಭೂಮಿ ಅಂತೂ ಕೊಡಲ್ಲ. ಇವತ್ತು ನಮ್ಮ ನೀವ್ ಹೆಂಗೆ ರಾಜಕೀಯವಾಗಿ ಸೀಟ್ಗಳು ಕೊಟ್ಟು ಹೋಗ್ತಿರೋ, ನಾವ್ ಹಿಂಗೆ ಭೂಮಿನ ಕೊಟ್ಟೋಗ್ಬೇಕು ನಮ್ಮ ಮಕ್ಕಳಿಗೆ.
ಅಕ್ವೈರ್ ಮಾಡಿಬಿಟ್ರೆ ನಾವು ಮುಂದೆ ನಮ್ಮ ಪೀಳಿಗೆಗೆ ನಾವೇನು ಉಳಿಸ್ಬಿಟ್ಟು ಹೋಗ್ಬೇಕು? ದುಡ್ಡು ಕೋಟಿ ಕೋಟಿ ಇದ್ರೂ ಒಂದೇ ದಿವಸಕ್ಕೆ ಖರ್ಚು ಮಾಡ್ಬೋದು. ಅದೇ ಒಂದು ಎಕರೆ ಜಮೀನು ನಾವು ಒಂದು ದಿವಸಕ್ಕೆ ನಾವು ಸೇಲ್ ಮಾಡೋಕ್ಕಾಗಲ್ಲ.
ಇವ್ರು ಕೊಡೋ ದುಡ್ಡು ನಮ್ಗೆ ಬೇಡ, ನಮ್ಮ ಭೂಮಿ ನಾವು ಬಿಟ್ಕೊಡಲ್ಲ.
ಭೂಮಿನ ಮಾತ್ರ ಬಿಟ್ಕೊಡೋ ಸಿದ್ಧವಾಗಿಲ್ಲ.
ನಾವು ಜಮೀನು ಕೊಡಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಯಾವುದೇ ಕಾರಣಕ್ಕೂ
ನಾವು ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಕೊಡೋಕೆ ರೆಡಿ ಇಲ್ಲ, ನಾವು ಕೊಡೋದಿಲ್ಲ. ನಾವು ಇರೋವರೆಗೂ ಹೋರಾಟ ಮಾಡ್ತೀವಿ, ಕೊನೆಯ ಹಂತವರೆಗೂ ನಾವು ಇದನ್ನು ಯಾವುದೇ ಕಾರಣಕ್ಕೂ ಜಮೀನು ಕೊಡೋಕೆ ನಾವು ರೆಡಿ ಇಲ್ಲ, ನಾವು ಬಿಡೋದಿಲ್ಲ.
ರೈತನ ಕಷ್ಟ ನೋಡ್ರಿ ಬಂದಿಲ್ಲ ಸ್ವಾಮಿಗಳೇ. ಸರ್ಕಾರ ಬಂದು ನೋಡ್ರಿ, ಅಲ್ಲೆಲ್ಲ ಕುಂತ್ಕೊಂಡು ನೀವು ಅಸೆಂಬ್ಲಿಗ್ಲಾಗ ಕಾಲ್ ಮೇಲೆ ಕಾಲು ಹಾಕೊಂಡಿರೋದಲ್ಲ, ರೈತರ ಕಷ್ಟ ನೋಡ್ಬೇಕು ಬಂದಿಲ್ಲ ತಿಳಿಯದ ನೋಡ್ರಿ ಬಂದು ರೈತರ ಕಷ್ಟ. ಭೂಮಿ ನೋಡ್ರಿ ಎಂಥ ಭೂಮಿ ಐತೆ, ಫಲವತ್ತಾದ ಭೂಮಿ, ಬಡ್ ಭೂಮಿ ಅನ್ನೋದು ಎಲ್ಲೇನ ನೋಡ್ರಿ ಆಗ್ಲಿ ನೋಡವ. ಹಾಂ ಅಲ್ಲ ನೋಡ್ರಿ ಬಂದು ನೀವು. ಹಾಂ ನಾವು ರೈತರು ಜಮೀನು ಯಾವ ಕಾಲಕ್ಕೂ ಬಿಡೋದೇ ಇಲ್ಲ. ಪ್ರಾಣನ ಬಿಟ್ಟೇರಿ, ಜಮೀನು ಬಿಡೋದೇ ಇಲ್ಲ ನಾವು. ಹಾಂ ಬರ್ರಿ ಆಗ್ಲಿ ನೋಡೇ ಬಿಡವ ನಾವು ನೀವು ಆಯ್ತು. ಹಾಂ.